ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಹೌದು, ತುಂಬ ದಿನ ಆದಮೇಲೆ ವ್ಲಾಗ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ನನ್ನ ಮಗನ ಒಂದು ವರ್ಷದ ಬರ್ತಡೇ. ಸಮ್ ರೀಸನ್ಸಿಂದ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ. ಹಾಗಂತ ನಾವು ಸೆಲೆಬ್ರೇಟ್ ಮಾಡಿಲ್ಲ ಅಂತ ಇಲ್ಲ, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಆ ರೇಂಜಿಗೆ ಸೆಲೆಬ್ರೇಟ್ ಮಾಡಿದ್ದೀವಿ. ತಯಾರಿ ಹೇಗಿದೆ ಅಂತ ನೀವು ಹಿಂದಿನ ವ್ಲಾಗಲ್ಲಿ ನೋಡಿದ್ದೀರಾ. ಈ ವ್ಲಾಗಲ್ಲಿ ಬರ್ಡೇ ಸೆಲೆಬ್ರೇಷನ್ನ ನೋಡಿ.
ಏ ಲೈಟ್ ಹಾಕ್ರಿ, ಲೈಟ್ ಲೈಟ್ ಲೈಟ್. ನಡ್ಕೊಂಬ, ಯಾಕೆಂದರೆ ಹಂಗೆ ಆ ಕಡೆ ತಿರ್ಗಿ ಹೋಗುಜೆ, ತಿರ್ಗಮ್ಮ ಕಡೆ. ನಂದು ಮೈಂಡ್ ಬೇಕಾಗಿರೋದು. ಇವ್ರು ಯಾರು ಬರ್ತಾನೆ ಇಲ್ಲ. ಯಾರು ಜಾಗ ಬರ್ತಾನೆ ಹೋಗ್ದು.
ಬಿಡು ಹಂಗೆ.
ಕುಂತ್ಕೊಳ್ಳೆ, ಹೆಂಗ್ ಹಿಡ್ಕೊಂಡು ನೋಡು. ಕುತ್ಕೊಳ್ರಿ ಬಾಬಾ. ಏ
ಪಾಪು ಬರ್ತಡೆಗೆ ಯಾರ್ಯಾರು ಏನೇನು ಮಾಡಿದ್ರು ಅಂತ ನೋಡಬೇಕಂದ್ರೆ ಪ್ರೀವಿಯಸ್ ವ್ಲಾಗಲ್ಲಿ ಹೋಗಿ ನೋಡಿ, ಚಾನಲಲ್ಲಿದೆ. ಸೊ ಎಲ್ಲರೂ ಸೇರಿಕೊಂಡು ಚೆನ್ನಾಗಿ ಡೆಕೋರೇಷನ್ ಮಾಡಿದೀವಿ ಅಂತ ನಾನು ಅನ್ಕೊತೀನಿ. ನಿಮಗೆ ಹೇಗೆ ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಆಯಿತಾ?
ಏ! ಅತ್ತ, ಅತ್ತ, ಅತ್ತ. ಲಕ್ಕಿ ಬೇಡ, ಅವನಿಗೆ ಉಂಗುರ ಬೇಡವಂತೆ ಕಷ್ಟ ಅವನು. ಏ ಹಾ
ಸೆಂಟರ್ ಕೊಟ್ಕೊಳ್ರಿ ಅವನ್ನ.
ಮಮ್ಮಿ
ಏಯ್, ಅಲ್ಲಿ ಬಿಡ್ರಿ, ಅದಕ್ಕೆ ಒಂದ್ ನಿಮಿಷ ಸೆಂಟರ್ ಕೊಟ್ಕೊಳ್ರಿ ಅವನ್ನ. ಟೋಪಿ ತೆಗ್ಯಾ ಬಿಡ, ಟೋಪಿ ತೆಗಿ.
ಬೇಡ.
ನನ್ನ ಮಗನಿಗೆ ಟೋಪಿನೂ ಹಾಕಲಿಲ್ಲ, ಸಾಕ್ಸು ಹಾಕಲಿಲ್ಲ. ಸೊ ಅವನಿಗೆ ತಲೆ ಮೇಲೆ ಏನೇ ಇಟ್ಟರೂ ಇಷ್ಟ ಆಗಲ್ಲ, ಜೋರಾಗಿ ಅಳೋದು ಕಿರ್ಚೋದು ಮಾಡ್ತಾನೆ. ಸೊ ಎಷ್ಟು ಕಷ್ಟಪಟ್ಟು ಆ ಕ್ರೌನ್ನ ಕೂರಿಸಿದ್ವಿ ಗೊತ್ತಾ? ಮತ್ತು ಕೈಯಲ್ಲಿ ರಿಂಗು, ಕತ್ತಲ್ ಚೈನು ಏನೂ ಇಷ್ಟ ಆಗೋದಿಲ್ಲ ಅವನಿಗೆ. ಸೊ ಹಂಗಿಂಗೆ ಮಾಡಿ ಹಾಕಿದ್ವಿ, ಬಟ್ ಅದೇನು ಯೂಸ್ ಆಗಿಲ್ಲ, ಎಲ್ಲ ಒಂದೊಂದೇ ಕಿತ್ತು ಕಿತ್ತು ಎಸೆದ. ಸೊ ಫೈನಲಿ ಹೇಗಿದೆಯೋ ಹಾಗೆ ಅಕ್ಸೆಪ್ಟ್ ಮಾಡಿಕೊಂಡು ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ.
ಕ್ಯಾಂಡಲ್ ಆರಿಸ್ಬೇಡ್ರಿ. ಅಲ್ಲ ಅಲ್ಲ, ಅಲ್ಲಿ ಮುಂದೆ ಇಲ್ಲ, ಅಲ್ಲ ಅಲ್ಲ, ಮೇಲೆ ಇಡ್ಬೇಕು. ಬೇಡ ಕಣ, ಇಲ್ಲಿ ಇಡ್ಬೇಕು. ಅದು ಇದಷ್ಟೇ. ಇನ್ನೊಂಚೂರು ಯಾಕಪ್ಪ ಒಳಗಡೆ? ಹಾ, ಸಾಕು. ಹಾ ಹಾ, ಕಾಣ್
ಓಕೆ ಓಕೆ. ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಕ್ಯಾಂಡಲ್ ಅದು. ಹಾ, ಕ್ಯಾಂಡಲ್ ಅದು. ಅಷ್ಟೇ ಹಂಗೆ.
ದೇವರ
ಈ ಕಡೆಗೆ.
ನೀನು ನೂರು ವರ್ಷ ಇರಲಿ ಹರ್ಷ.
ಲಕ್ಕಿ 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 ಬಾ ಲಕ್ಕಿ ಲಕ್ಕಿ ಕೆಳಗಡೆ ಬೀಳ್ಸೋನೇನೋ.
ಲಕ್ಕಿ ಬಿಸ್ಬಿಟ್ಲಾ?
ಬಾಯಲ್ಲಿ ಇದೆಯಾ ನೋಡ್ರಿ ಒಂದ್ಸತಿ.
ಆರಿಸ್ಬೇಡಿ ಆರಿಸ್ಬೇಡಿ.
ಅಲ್ಲಿ ಇಡ್ರಿ ಅಣ್ಣ, ಸೈಡಲ್ಲಿ ತಾನೇ ಇದೆ.
ಇಲ್ಲಿ ಬೇಡ, ಅದು ಕೆಳಗಡೆ ಎಲ್ಲ ಮೆಲ್ಟ್ ಆಗ್ಬಿಡುತ್ತೆ.
ಲಕ್ಕಿ ಲಕ್ಕಿ
ಓಯ್
ಆರ್ಸದ್ ಬೇಡ ಅಷ್ಟೇ. ಪಾಕಲ್ಲಿ ಇಡ್ತೀರಾ, ಕೆಳಗಡೆ ಇಟ್ಕೊಬಿಡ್ರಿ. ಹಾ, ಸೈಡ್ಗೆ ಆ ಕಡೆ ಇಟ್ಕೊಳ್ರಿ. ಬೇಡ, ಅಲ್ಲೇ ಇಡ.
ಹುಷಾರ್ಸಿದೆ.
ಮುಂದೆ ಇಡಿ, ಇಲ್ಲಾಂದ್ರೆ
ಅಣ್ಣ ಇರಿ ಅಣ್ಣ.
ಏ
ಹೊಡಿ ಹೊಡಿ ಬಿಡು, ಹೊಡಿ. ಅವನ ಚಾಕು ಹಿಡ್ಕೊಂಡೆ ಕಿತ್ಕೊಂಡವ್ನು ಅವಾಗಿಂದ.
ಕೇಕ್ ಕಟ್ ಮಾಡುವ ಹೂವು ಹಾಕ್ಲಾ?
ಆಮೇಲೆ ನಾವು ನೀವ್ ಆಡಿದ್ರೆ ನಾವು
ಇರಿ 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 ಇರಿ.
ಹಾಡ್ ಚೇಂಜ್ ಆಗುತ್ತೆ ರೀ. ಹಾ, ಕಟ್ ಮಾಡ್ರಿ, ಕಟ್ ಮಾಡಿ.
ಈ ಬದುಕಿನ Happy birthday to you, happy birthday to you, happy birthday to you Lucky, happy birthday to you.
ಏನಾಗಲ್ಲ. ಬೇಡ.
ಅದ್ ತಿನ್ಸ್ರಿ ಎಲ್ಲ. ಲಕ್ಕಿ
ಸೈಡ್ ಮೇಲೆ ಒಂದು ಮ್ಯಾನೇಜ್ ಮಾಡಿ.
ಆ ಕಡೆ ಹೋಗಿ, ಆ ಕಡೆ ಹೋಗಿ ಒಂದ್ ಸ್ವಲ್ಪ.
ಹಾ,
ಹಾ, ಇವಾಗ
ಲಕ್ಕಿ
ಎಲ್ಲ.
ಲಕ್ಕಿ ಲಕ್ಕಿ ಅವನ್ಗ ಉಂಗ್ರ ಬೇಡವಂತೆ.
ಯಾವ್ದಾದ್ರು ಒಂದು ಬಟ್ಟೆ ಕೊಡು.
ಅವನಿಗೆ ಬೇಡವಂತೆ.
ಇನ್ನ
ಅವ್ನ್ಗ್ ಆಟ ಮೇಲೆ ಗಮನ.
ತಿನ್ಸ್ರಿ ಬಾವ ನೀವು. ಲಕ್ಕಿ ಲಕ್ಕಿ
ಅದ್ ಇವಾಗಲ್ಲ, ನಿನ್ ತಲೆಯಿಂದ ಬಿದ್ದಿದ್ದು.
ಲಕ್ಕಿ ಏ ಇಲ್ಲೋಡ್ರಿ ಇಲ್ಲೋಡ್ರಿ.
ನೋಡಿದ ಅಪ್ಪನ ಮಾತ್ರ ಕೋಪ್ ಕೊಡ್ತಾನೆ ಅದನ್ನ. ಹಾ.
ಏ ಏ ಏ ಇವ್ರು ನಿಮ್ದ ಬರ್ತಡೆ ಅವ್ರ ತಾನೆ.
ಜಾಸ್ತಿ ತಿನ್ನೋಕೆ ಕೇಕ್ ಹೆಂಗೈತೆ ನೋಡ್ಲಿ ಅವನು.
ಹಾ,
ಆಯ್ತು.
ಅದೇ ನಾನು ಅನ್ಕೊಂಡೆ.
ನೋಡಮ್ಮ ಈ ಕಡೆ.
ಈ ಕಡೆ. ಆ ನೋಡಿ ನೋಡಿ.
ಹಾ, ನೋಡ್ರಿ ಇಲ್ಲಿ.
ಲಕ್ಕಿ ಲಕ್ಕಿ
ಅವ್ನಿಗೆ ನಮ್ಮ ಮೀಸೆ ಬಂದಿದ್ದಲ್ಲಮ್ಮ.
ಮೂಗಿಗೆಲ್ಲ ಉಂಟ್ಬಿಟ್ರಾ?
ಆಯ್ತಾ?
ಯಾವುದೇ ಸೆಲೆಬ್ರೇಷನ್ ಆದರೂ ನಮ್ಮ ಮನೇಲಿ ತುಂಬ ಜನನೇ ಸೇರ್ತೀವಿ. ಸೊ ನಮ್ಮದಂತೂ ದೊಡ್ಡ ಫ್ಯಾಮಿಲಿ. ಸೊ ಎಲ್ಲರೂ ಕೇಕ್ ತಿನ್ನಿಸ್ಬೇಕು, ಎಲ್ಲರೂ ಪಾಪನ ಹ್ಯಾಂಡಲ್ ಮಾಡಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ.
ನೋಡಿ, ಇಲ್ಲೆಲ್ಲ ಬಲೂನ್ಸ್ ಹಾಕಕ್ಕೆ ದಾಟ್ ಬರಕ್ ಕಷ್ಟ ಆಗ್ತಾ ಇದೆ.
ಅಣ್ಣ ಮೇಲೆ ಉಲ್ಟಾ ಸೀದಾ ಹಾಕೊಳ್ಳಮ್ಮ.
ಲಕ್ಕಿ ಲಕ್ಕಿ
ಕಣ್ಣು ಚುಚ್ಕೋತಾನ ಅಕ್ಕ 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 ಕಣ್ಣು ಚುಚ್ಕೋತಾನ.
ಆ ಡನ್.
ಅಲ್ಲಿ ಹಿಂದೆ ಆಯ್ ಮಾಡ್ತಾವಲ್ಲಿ ಗೀತಾ. ಟೆನ್ಷನ್ ಆಗೋಯ್ತು ಅವನಿಗೆ ಯಾರು ಅಂತ. ಕ್ಲಾಪ್ಸ್ ನೋಡಿ, ಕ್ಲಾಪ್ಸ್ ಲಕ್ಕಿ.
ಹಾ, thank you thank you thank you thank you thank you. ನಾನು ಕೂಡ
ಏಯ್
ಅಪ್ಪ ಅಳ್ತಾರ ಮಾಮ
ಮನೇಲಿ ಯಾರದೇ ಬರ್ತಡೇ ಸೆಲೆಬ್ರೇಷನ್ ಇರಲಿ, ನಾವು ಹೀಗೆ ಹಾಡು ಹಾಕಿ ವಿಶ್ ಮಾಡ್ತಾ ಕೇಕ್ ತಿನ್ನಿಸ್ಕೊಡು, ಸಮ್ಟೈಮ್ಸ್ ಗೇಮ್ ಕೂಡ ಆಡ್ತೀವಿ, ಚೆನ್ನಾಗಿರತ್ತೆ.
ಏಯ್ ಏಯ್ ಏಯ್, ಬೇಡ ನನ್ ಕಿಸ್ಸು.
ನೀವು ಹೋಗಿ ಬನ್ನಿ.
ನೋಡಿ, ಇವರೇ ಲಕ್ಕಿಗೆ ಮುತ್ತಜ್ಜಿ, ಅಂದರೆ ಶಿವು ಅವರ ಅಜ್ಜಿ. ನಮ್ಮ ಫ್ಯಾಮಿಲೀಲಿ ಫೋರ್ತ್ ಜನ್ರೇಷನ್ವರೆಗೂ ಮೆಂಬರ್ಸ್ ಇದ್ದಾರೆ ಅಂತ ಹೇಳ್ಕೊಳಕ್ಕೆ ನನಗಂತೂ ತುಂಬ ಖುಷಿ ಆಯ್ತು. ನಿಮ್ಮ ಮನೇಲಿ ಯಾರ್ಯಾರು ಇದ್ದಾರೆ ಕಮೆಂಟ್ ಮಾಡಿ ನೋಡೋಣ. ನಾವು ಫ್ಯಾಮಿಲಿಯವ್ರನ್ನ ಬಿಟ್ಟು ಯಾರನ್ನೂ ಬರ್ಡೇಗೆ ಇನ್ವೈಟ್ ಮಾಡಿದ್ದಿಲ್ಲ. ಫಸ್ಟ್ ಆಫ್ ಆಲ್ ನಾವು ಯಾರಿಗೂ ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ ಅಂತಲೂ ಹೇಳಿದ್ದಿಲ್ಲ. ಬಟ್ ನನ್ನ ಮಗುಗೆ ಮೊದಲನೇ ಬರ್ತಡೇ ಮಿಸ್ ಆಗಬಾರ್ದಲ್ವ, ಸೊ ಅದಕ್ಕೋಸ್ಕರ ಇದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿರೋದು. ಅದರಲ್ಲೂ ನಮ್ಮ ಆಂಟಿಯವರು ಪಾಪುಗಂತ ಚೆನ್ನಾಗಿರೋ ಡ್ರೆಸ್ ತಂದಿದ್ರು, ತುಂಬ ಇಷ್ಟ ಆಯಿತು. ಸೊ ಗಿಫ್ಟ್ ವೀಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ಯಾಕಂದರೆ ಇದೇ ತುಂಬ ದೊಡ್ಡದಾಗಿದೆ, ಎಲ್ಲ ಏನು ಮಾತಾಡಿದ್ರು ಹೇಗೆ ಮಾಡಿದ್ರು ಅಂತ. ಇನ್ನು ನಾವು ಗೇಮ್ಸ್ ಎಲ್ಲ ಆಡ್ತೀವಿ, ಅದು ಕೂಡ ಆಲ್ರೆಡಿ ಅಪ್ಲೋಡ್ ಆಗಿದೆ. ಚಾನಲ್ನಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಅಪ್ಲೋಡ್ ಆಗಿರೋ ವೀಡಿಯೋ ಸಿಗುತ್ತೆ, ನೀವು ನೋಡ್ಕೋಬೋದು. ನಮ್ಮ ಮನೇಲಿ ಹಬ್ಬ ಮಾಡಲಿ, ಬರ್ಡೇ ಮಾಡಲಿ, ಇಲ್ಲ ಯಾವುದಾದ್ರೂ ಗೆಸ್ಟ್ ಮನೆಗೆ ಬರ್ತಿದ್ದಾರೆ ಅಂದರೆ ನಮ್ಮ ಮನೇಲಿ ಅಡುಗೆಗಳಂತೂ ತುಂಬ ವೆರೈಟಿ ಆಗ್ತವೆ. ಯಾಕಂದರೆ ಮನೇಲಿ ತುಂಬ ಜನ ಇರ್ತಾರೆ ಅಂತ ಚೆನ್ನಾಗಿ ಗೊತ್ತಿರತ್ತೆ. ಅದಕ್ಕೋಸ್ಕರ ಎಲ್ಲರಿಗೂ ಅಭಿರುಚಿ ಇರುತ್ತಲ್ವ, ಸೊ ಅವ್ರ ಫೇವ್ರೇಟ್ ಇವ್ರ ಫೇವ್ರೇಟ್ ಅಂತ ತುಂಬಾ ಅಡುಗೆಗಳನ್ನ ಮಾಡಿರ್ತೀವಿ. ಸೊ ಅದನ್ನೆಲ್ಲ ತಿನ್ನೋ ಅಷ್ಟರಲ್ಲಿ ಎಲ್ಲರೂ ಅಂತಾರೆ ಸಾಕು ಸಾಕಾಗೋಗೋಯ್ತು, ಈ ಊಟನ ನಾಳೆ ತಿಂತೀನಿ, ಇದನ್ನು ಸ್ವಲ್ಪ ಸ್ಕಿಪ್ ಮಾಡ್ತೀನಿ, ತಿಡ್ತೀನಿ ಅಂತ ಹೇಳ್ಕೊಂಡೆ ತಟ್ಟೆ ಖಾಲಿ ಆಗುತ್ತೆ, ಮನಸ್ಸು ಖುಷಿ ಆಗುತ್ತೆ.
ಏನೋ ಕಷ್ಟ ತೆಗಿತೀರಾ ಪೀಸು? ಹಾ, ಓಕೆ ಡನ್.
ಹೋಗ್ಬಿಡಿ. ಈ ಕಡೆ ಹೋಗು, ಆ ಕಡೆ ಆಗಲ್ಲ.
ಅಯ್ಯ ಹುಡುಗಿ
ಕಷ್ಟ ಆಯ್ತು.
ಪ್ರೆಸ್ ಮಾಡು, ಸಾಕು ನಿಂತ್ಕೊಳುತ್ತೆ.
ಬಿಡು ಬಿಡು, ಅದೇನ್ ತಲೆ ಕೆಡಿಸ್ಕೊ.
ನೋಡು.
ಲಕ್ಕಿ.
ಏ
ಅದಕ್ಕೆ ಒಂದು ಫೋಕಸ್ ಬಿಡ್ರಪ್ಪ.
ಹಾ ಇರು.
ಓ, ಅದನ್ನು ತೆಗೆದಾಕ್ಬಿಟ್ಟ ತೆಗಿ. ಅದೆಲ್ಲ ಅದು ಕೈಲಿದ್ದು ಕರಣೆ. ಹಾ
ಎಲ್ಲ
ಹ್ಮ್ ಇಟ್ಕೋ.
ಹಾ
ಓಯ್ ನೋಡು, ಎಷ್ಟು ಕಳ್ಳ ತರ ನೋಡ್ತಾನೆ.
ಅದಕ್ಕೆ ಮುಂದೆ ಬರ್ರಿ ಒಂಚೂರು, ಯಾಕಿದ್ದೆ ಆಗಿದ್ದೀರಾ?
ಅವಲೇ ಹಂಗೊಂಚೂರು ಕುತ್ಕೊಳ್ಳಿವಲ್ಲಮ್ಮ. ಓಯ್ ಏನ?
ಅಪ್ಪನ್ ಜಾಸ್ತಿ ತಿನ್ಸಿ, ಅವನ್ ಹೇಳಿದ ಕೇಕೆ ಅದು.
ಈ ಕಡೆ. ಓ
ಇಬ್ರು ಫೋಟೋ ತೆಗೆದು ಬಿಡಿ, ಮೂರು ಜನ ದೋನ ಅಳ ಪುಂಚಿ.
ಯಾರು ಮತ್ತೆ ಅಷ್ಟೇನಾ? ನೀವು
ಮಾಮ ಅಂತ ಬಂದ್ಬಿಟ್ಟ.
ಎಲ್ಲೂ ಖಾಲಿ ಅಯ್ಯ,
ಜೋರಾಗಿ ಹೊಡಿಬೇಕು ಅದನ್ನ ಫುಲ್ ಫೋರ್ಸ್ ಆಗಿ.
ಇದೇನು ಸೇವಿಂಗ್ ಮರಿ?
ಮಾಮ ತೂ ಮಾಮ ಚೆನ್ನಾಗಿಲ್ಲ.
ಏನಿಲ್ಲ ಬೇಡ ಸೇ. ಓ ಅವ್ರ ಮಾವ ನೋಡ್ರ, ಅವ್ರ ಮಾವ ನೋಡಿ.
ಲಕ್ಕಿ. ಮಾವ ಬಂದ ತಕ್ಷಣ ಮಾವ ಮಾವ ಅಂತ ಹೋಗಿದ್ದಾನೆ.
ನಾಲ್ಗೆ ಬೇರೆ ಆಕ್ಷನ್ ಮಾಡ್ತಾನೆ.
ಇದೇ ಹೊಟ್ಟೆ ಹೋಗ್ಬಿಡ್ತೀವಿ.
ಇವಾಗ ಹನಿ ಟೇಸ್ಟ್ ಬರ್ತೈತೆ, ಸಿಗ್ತೈತೆ ಅವ್ನಿಗೆ ಬಾಯಿಗೆ ಕೇಕ್ ಅದು.
ಹ್ಮ್ ಏನ್ ಮಾಡ್ತಿದ್ಯಾ
ಓಯ್ ಅನು, ಏನ ತಿನ್ನ ತಿನ್ನ.
ಲಕೆ?
ಅಯ್ಯೋ, ತಲೆ ಬಿಸಿ ಆಗ್ಬಿಡೈತೆ ಅವ್ನಿಗೆ.
ಏ ಲಕ್ಕಿ ಲಕ್ಕಿ.
ಅವನು ಟೆನ್ಷನ್ ಆಗ್ಬಿಟ್ಟೈತೆ ಬಿಡ್ರಿ ಅವನು. ಓಯ್ ಕಣ್ಬಿಡಿ ಸಾ.
ಹಾ ಅಲ್ಲೇ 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 ಅಲ್ಲೇ.
ಇಲ್ಲ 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 ಇಲ್ಲ. ಹಾ ಹ್ಮ್.
ಬೇಡವಂತೆ ಅಮ್ಮ, ನಾನು ಕುತ್ಕೊಂಡ್ಬಿಡ್ತೀನಿ ಹಂಗಾರೆ.
ಹಾ ತೆಗೀರಿ ಫೋಟೋ ಫಸ್ಟ್.
ಯೂಟ್ಯೂಬಲ್ಲಿ ನೋಡ್ಕೊಳ್ರಿ ಎಲ್ಲ, ಫೋಟೋ ಕ್ಲಾರಿಟಿ ಬರ್ತಲ್ಲ.
ನನ್ ಮಾತ್ರನಾ?
ಹಾ, ಎಲ್ಲಾರ್ದು ಅಷ್ಟೇ. ಯಾಕಂದ್ರೆ ವಿಡಿಯೋ ಇಂದ ಫೋಟೋ ತೆಗೆದ್ರೆ ಕ್ಲಾರಿಟಿ ಬರಲ್ಲ ಬಾಬಾ.
ಮಾ, ನಿನ್ ಫೋನ್ ಕೊಡಮ್ಮ. ಹಾ, ಅದಕ್ಕೆ ಹೊಸ
ಹಾ ಸಾಕು ಸಾಕು. ಏ ಅವ್ನು ಹೇಳ್ತಾ.
ಆ ಸಾಕು, ಆಮೇಲೆ ಫೋಟೋ ತಗೋಣ ಅಂತೆ.
ಎಲ್ಲ ನಿಂಗೆ.
ಹಾ ಆಯ್ತು ಆಯ್ತು ಆಯ್ತು.
ಏಯ್ ನೀರಾ,
ಲಕ್ಕಿ ಲಕ್ಕಿ.
ಇಲ್ಲಿ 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 ಇಲ್ಲಿ.
ನಿಮ್ಮಪ್ಪನ ಡೌ ಮಾಡ್ತಾ ನೀನು ಡೌ ಮಾಡಲ್ಲಿ ಅಲ್ಲ.
ಏನದ ಏನದ?
ಹನಿ ಹಾಕಿರೋದ ಅಲ್ಲ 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 ಇಲ್ಲ ಇಲ್ಲ ಇಲ್ಲ
ಬಿಡ
ಇರೋ, ನನ್ ಕೈ ಕಣೋ, ನನ್ ಕೈ.
ಬಿಡ.
ಇವತ್ತಿನ
ಅಮ್ಮ ದೇವ್ರೆ.
ಅವ್ನ್ ಬಿಟ್ರೆ ಮೂರು ಕೆರೆ ಒಂದ್ ಮಾಡ್ತಾನೆ.
ಲೈಟ್ ಹಾಕ್ರಿ, ಲೈಟ್ ಲೈಟ್ ಲೈಟ್.
ನಡ್ಕೊಂಬಾ.
ನಮ್ಮ ಪಾಪು ಬರ್ಡೇ ಸೆಲೆಬ್ರೇಷನ್ ಹೀಗಿತ್ತು. Thank you for watching. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.